ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪ್ರಾವಿಷನಲ್ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಪ್ರತಿಯೊಂದು ಜಿಲ್ಲೆಗೆ ಸಂಬಂಧಿಸಿದಂತೆ ಒನ್ ರೆಸ್ಟ್ ಟು ಒನ್ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಸ್ನೇಹಿತರೆ, ನಿಮ್ಮ ಹೆಸರು ಕೂಡ ಒನ್ ರೆಸ್ಟ್ ಟು ಒನ್ ಅಥವಾ ನೀವು ಕೂಡ ಈ ಹುದ್ದೆಗಳಿಗೆ ಆಯ್ಕೆಯಾಗಿದ್ದೀರಂತ ಯಾವ ರೀತಿ ನೋಡ್ಕೊಳ್ಳೋದಪ್ಪ ಅಂದ್ರೆ, ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಜಿಲ್ಲಾವಾರು ಯಾವ್ಯಾವ ಜಿಲ್ಲೆಯದು ಲಿಸ್ಟನ್ನು ಬಿಟ್ಟಿದ್ದಾರೆ ಅಂತ ಇಲ್ಲಿ ಸಂಪೂರ್ಣವಾದ ಮಾಹಿತಿ ಇರ್ತದೆ. ಇಲ್ಲಿ ನೋಡ್ಕೊಬೋದು ನೀವು, ಪ್ರತಿಯೊಂದು ಜಿಲ್ಲೆಗೆ ಸಂಬಂಧಿಸಿದಂತೆ ಇನ್ನು ಕೇವಲ ಒಂದು ಅಥವಾ ಎರಡು ದಿನದಲ್ಲಿ ಒಟ್ಟು ಲಿಸ್ಟನ್ನು ಬಿಡ್ತಾರೆ. ಯಾರು ಕೂಡ ಆತಂಕಕ್ಕೊಳಗಾಗಬೇಡಿ. ಈಗ ಆಲ್ರೆಡಿ ಒಂದು ಆರರಿಂದ ಏಳು ಜಿಲ್ಲೆದು ಕೂಡ ಆಲ್ರೆಡಿ ಪ್ರಕಟವಾಗಿರ್ತದೆ ಒನ್ ರೆಸ್ಟ್ ಒನ್ ಲಿಸ್ಟ್. ಸ್ನೇಹಿತರೆ, ನೀವೇನಾದರೂ ಈ ಲಿಸ್ಟನ್ನು ನೋಡ್ಬೇಕಂದ್ರೆ ತೋರಿಸ್ತೀನಿ ನೋಡಿ ಸ್ನೇಹಿತರಲ್ಲಿ. ಸ್ನೇಹಿತರೆ, ಇದು ಬಂದು ಗದಗ ಜಿಲ್ಲೆಗೆ ಸಂಬಂಧಿಸಿದಂಥ ಒನ್ ರೆಸ್ಟ್ ಒನ್. ಇಲ್ಲಿ ಇರುವ ಒಟ್ಟು ಖಾಲಿ ಎಷ್ಟು ಹುದ್ದೆಯಪ್ಪ ಅಂದ್ರೆ ಇಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಇದ್ದು, ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರಪ್ಪ ಅಂದ್ರೆ ಹೈಯೆಸ್ಟ್ ಸ್ಕೋರ್ ಬಂದು ಒಂದೂರ ಮೂವತ್ತ್ನಾಲ್ಕು ಪಾಯಿಂಟ್ ಐದು ಜೀರೋ ಆಗಿರುವ ಅಭ್ಯರ್ಥಿ ಜನರಲ್ ಕ್ಯಾಟಗರಿಯಲ್ಲಿ ಆಯ್ಕೆಯಾಗಿರ್ತಾನೆ. ಅದೇ ರೀತಿ ಇಲ್ಲಿ ಕಡಿಮೆ ಸ್ಕೋರ್ ಅಂದರೆ ಎಲ್ಲಿವರೆಗೂ ಕೂಡ ಆಯ್ಕೆಯಾಗಿದ್ದಾರಪ್ಪ ಅಂತ ನೋಡೋದಾದ್ರೆ ಸ್ನೇಹಿತರೆ, ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ಅದೇ ರೀತಿಯ ಇಲ್ಲಿ ಕಟಾಪ್ ಕೂಡ ಇರ್ತದೆ. ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ ಕಟಾಪ್ ಇರ್ತದೆ, ಒಂದೇ ರೀತಿ ಕಟಾಪ್ ಇರಲ್ಲ. ಇಲ್ಲಿ ಕಡಿಮೆ ಅಂದರೂ ಕೂಡ ಇಲ್ಲಿ ನೋಡ್ಕೋಬೋದು ನೀವು, ತೊಂಬತ್ತು ಪಾಯಿಂಟ್ ಐದು ಜೀರೋ ಅಂದ್ರೆ ಕಡಿಮೆ. ಇದು ಬಂದು ಅಂಗವಿಕಲ ಅಭ್ಯರ್ಥಿಗಳೇನಿರ್ತಲ್ಲ ಅಂಥ ಅಭ್ಯರ್ಥಿಗಳದಾಗಿರ್ತದೆ. ಇನ್ನು ಯಾವುದೇ ರೀತಿಯ ಮೀಸಲಾತಿಗಳನ್ನು ಹೊರತುಪಡಿಸದೆ ಜನರಲಲ್ಲಿ ಆಯ್ಕೆ ಇರುವ ಅಭ್ಯರ್ಥಿದು ಒಂದುನೂರ ಮೂವತ್ತ್ನಾಲ್ಕು ಅಂತ ಇಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಿ. ಸ್ನೇಹಿತರು, ಇಲ್ಲಿ ನೋಡ್ಕೋಬೋದು. ನೀವೇನಾದರೂ ಈ ವಿಡಿಯೋ ನೋಡುತ್ತಿರುವವರು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ಏನಾದರೂ ಆದಷ್ಟು ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಸ್ಕೋರ್ ಕೂಡ ನೋಡ್ತಿರ್ಬೋದು ಯಾವ ರೀತಿ ಹೈ ನಿಂತಿದೆ ಅಂತೇಳಿ. ಸ್ನೇಹಿತರೆ, ಇದು ಕ್ವಶನ್ ಪೇಪರ್ ಕೂಡ K S level question paper ರೀತಿ ಬಂದಿತ್ತು. ಎಲ್ಲರೂ ಕೂಡ ಎಕ್ಸಾಮನ್ನು ಅಟೆಂಡ್ ಮಾಡಿದರೆ ಎಲ್ಲರಿಗೂ ಕೂಡ ಗೊತ್ತಾಗಿರ್ತದೆ. ಸ್ನೇಹಿತರೆ, ಈ ಪಿ ಡಿ ಎಫ್ ನಿಮಗೇನಾದರೂ ಬೇಕಾಯ್ತಂದ್ರೆ ಕೆಳಗಡೆ ಕಾಣಿರುವ ನಮ್ಮ telegram ಗ್ರೂಪಿನ ಲಿಂಕ್ ಇರ್ತದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ telegram ಗ್ರೂಪಿನ ಲಿಂಕ್ ಇರ್ತದೆ. ಆದಷ್ಟು ನಮ್ಮ telegram ಗ್ರೂಪಿಗೆ Join ಆಗಿ. ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ one is to one is to one provisional list P D F ನಮ್ಮ telegram ಗ್ರೂಪಲ್ಲಿ ಇರ್ತದೆ. ಇನ್ನೂ ಯಾರು ನಮ್ಮ telegram ಗ್ರೂಪಿಗೆ Join ಆಗಿಲ್ಲ, ಆದಷ್ಟು ನಮ್ಮ telegram ಗ್ರೂಪಿಗೆ Join ಆಗಿ ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಎಷ್ಟೆಷ್ಟೆಲ್ಲ ಕಟಾಪ್ ನಿಂತಿದೆ ಅಂತ ನೋಡ್ಕೊಳ್ಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಯಾಕಪ್ಪ ಅಂದ್ರೆ ಈ ಡಿಸ್ಟಿಕ್ಗೆ ಸಂಬಂಧಿಸಿದ ಪ್ರತಿಯೊಬ್ಬರು ಕೂಡ, ಈ ಗದಗ ಡಿಸ್ಟಿಕ್ಗೆ ಸಂಬಂಧಿಸಿದ ಯಾರೆಲ್ಲ ಅರ್ಜಿ ಹಾಕಿದ್ದಾರೆ ಪ್ರತಿಯೊಬ್ಬರು, ಅದೇ ರೀತಿ ಒನ್ ರೆಸ್ಟು ತ್ರೀಯಲ್ಲಿ ಆಯ್ಕೆಯಾದ ಪ್ರತಿಯೊಬ್ಬರು ಕೂಡ ಇಲ್ಲಿ ನಿಮ್ಮ ಹೆಸರು ಇದೆಯಲ್ಲ ಅಂತ ಚೆಕ್ ಮಾಡಿಕೊಳ್ಳಿ. ಯಾಕಂದರೆ ಈಗ ಆಲ್ರೆಡಿ ನೋಡಿದ್ದೀರಿ, ಜಿಲ್ಲಾ ಅಥವಾ ತಾಂತ್ರಿಕ ದೋಷದಿಂದ ಹೇಳಿ ಒಂದಿಷ್ಟು ಅಭ್ಯರ್ಥಿಗಳದ್ದು ಯಾವ ರೀತಿ ಹೆಸರು ಬಂದಿದ್ದು ಅಂತೇಳಿ ಒನ್ ರೆಸ್ಟು ತ್ರೀದಾಗ, ಅದೇ ರೀತಿ ಇಲ್ಲಿ ಕೂಡ ಆಗುವ ಸಂಭವ ಇರ್ತದೆ. ಅದಕ್ಕಾಗಿ ಯಾರ್ಯಾರೆಲ್ಲ ಆಲ್ರೆಡಿ ಒನ್ ರೆಸ್ಟು ತ್ರೀಗೆ ಆಯ್ಕೆ ಆಗಿದ್ದರೆ, ಅದೇ ರೀತಿ ಒನ್ ರೆಸ್ಟು ತ್ರೀಗೆ ಕೇವಲ ಜೀರೋ ಪಾಯಿಂಟ್ ಟೂ ಫೈವ್ ಅಥವಾ ಜೀರೋ ಪಾಯಿಂಟ್ ಫೈವ್ ಜೀರೋ ಅಂತರ ಹಿಂದೆ ಉಳಿದಿದ್ದರೆ, ಇವರು ಕೂಡ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ಈ ಸ್ಕೋರ್ ಲಿಸ್ಟನ್ನು ಅಥವಾ ಈ ಪ್ರಾವಿಷನಲ್ ಲಿಸ್ಟನ್ನು ನೋಡಿ ಬನ್ನಿ. ಯಾಕಂದರೆ ಇಲ್ಲಿ ಸ್ವಲ್ಪ ಅಕ್ರಮ ಆಗುವ ಸಾಧ್ಯತೆ ಕೂಡ ಇದ್ದರೂ ಕೂಡ ನೀವು ಇಲ್ಲಿ ತಪ್ಪಿಸಲು ಸಾಧ್ಯ ಇರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಲಿಸ್ಟನ್ನು ನೋಡಿಕೊಂಡು ಬನ್ನಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.